ಕಾಣಿಸೋಣವಲ್ಲ, ಎಲ್ಲಿ ಹೋಗೇನೋ ಏನು, ಹೊಟ್ಟೆರ ಹಸಿವು ಆಗೈತೋ ಇಲ್ಲೋ ಒಂದು ಗೊತ್ತಾಗವಲ್ದು. ಅಲ್ಲ, ಇಷ್ಟೊತ್ತಾದ್ರೂ ನನ್ನ ಮೈದ್ನ ಬರ್ತಾನೆ ಇಲ್ಲ. ಅವನಿಗೇನಾದ್ರೂ ಅಪಾಯವಾಗಿರ್ಬೋದೇ? ಇಲ್ಲ, ಅವನಿಗೇನೂ ಆಗೋದಿಲ್ಲ. ಯಾಕಂದ್ರೆ ಅವನು ವೀರ ಲಕ್ಷ್ಮಣ, ಸಂಗೊಳ್ಳಿ ರಾಯಣ್ಣ ಇದ್ದ ಹಾಗೆ ಅವನಿಗೆ ಯಾವ ಅಪಾಯವೂ ಆಗೋದಿಲ್ಲ. ಯಾಕಂದ್ರೆ ನನ್ನ ಕೈ ತುತ್ತು ಬೆಳೆದ ನನ್ನ ಮೈದಿನ ಹುಲಿ ಇದ್ದ ಹಾಗೆ. ಇಷ್ಟೊತ್ತಾದ್ರೂ ಇನ್ನೂ ಬರ್ತಿಲ್ವಲ್ಲ, ಎಲ್ಲಿ ಹೋಗಿರ್ಬೋದು? ಲಕ್ಷ್ಮಣ, ಓ ಲಕ್ಷ್ಮಣ!
ಬಂದಿಯ ನನ್ನ ಕೋಮಲಾಂಗಿ, ಏಕೆ ಅಷ್ಟೊಂದು ಅವಸರವೇ?
ಏ, ಯಾರೋ ನೀನು? ಇಲ್ಲಿಗೆ ಯಾಕೆ ಬಂದಿದ್ದೀಯೋ ದ್ರೋಹಿ?
ಗೊತ್ತಿದ್ದರು ಕೇಳುವೆ ಎಂದಾಗ ಉಚ್ಚರಿಸಿದೆ ನನ್ನ ಹೆಸರನ್ನು. ನಾನು ಈ ಊರಿನ ಪುಂಡ, ನಿಮ್ಮಂತ ಹಜಾರಿಯ ಎಣ್ಣೆಗಳಿಗೆ ಪ್ರಚಂಡ.
ಏ, ಪುಂಡನಾದ್ರೇನು ಪ್ರಚಂಡನಾದ್ರೇನು, ಒಳ್ಳೆ ಮಾತಿನ ಹೇಳ್ತಾ ಇದ್ದೇನೆ, ಮತ್ತೆ ಹೊರಟೋಗು ಇಲ್ಲಿಂದ.
ಎಲೇ ಸೀತಾ, ಎಲೇ ಸೀತಾ, ರುಂಡ ಕೊಡಲು ನಾನೇನು ಬಲಿ ಪಶುವಲ್ಲ, ನಿನ್ನನ್ನು ಬೇಟೆಯಾಡುವ ವೀರ ಕೇಸರಿ.
ನಿನ್ನಂತ ವೀರಕೇಸರಿ ನನ್ನನ್ನು ಮುಟ್ಟೋದಕ್ಕೆ ಬಂದಿದ್ದೆ ನಿಜವಾದ್ರೆ ಚಾಮುಂಡಿ ಹೋಗಿ ಸವಾರಿ ಮಾಡಬೇಕಾಗುತ್ತದೆ.
ನನ್ನ ಮೇಲೆ ಸವಾರಿ ಮಾಡುವ ಮುನ್ನ ನಿನ್ನ ದೇಹಕ್ಕೆ ಕಟ್ಟುವೆ ಮಜಾಲದಲ್ಲಿ ಗೋರಿ.
ನನಗೆ ಗೋರಿ ಕಟ್ತೀಯ? ಒಳ್ಳೆ ಮಾತಿನ ಈ ಸೀಮೆ ದಾಟಿದ್ರೆ ಸರಿ, ಇರುವಿದರೆ ನಿನ್ನ ಪರಿಣಾಮ ನೆಟ್ಟಗಾಗುವುದಿಲ್ಲ. ಏ, ಯಾರು ಗೋರಿ ಯಾರು ಕಟ್ಟುತ್ತಾರ ಅಂತ ನೋಡೇ ಬಿಡೋಣ ಬಾರೋ. ಈ ಸೀತಾ ಶಾಂತಿ ಇದ್ರೆ ಒಳ್ಳೆಯದು. ಒಳ್ಳೆಯ ಮಾತು ಹೇಳ್ತಾ ಇದ್ದೇನೆ, ಮತ್ತೆ ಹೊರಟೋಗ ಇಲ್ಲಿಂದ.
ಹೊರಟು ಹೋಗಲು ನಾನೇನು ಅಲೆಯ ದೇವನಲ್ಲ, ಅಂಜದ ಗಂಡು. ನನ್ನ ಪ್ರಾಣ ಹೋದರೆ ಸರಿ, ನಿನ್ನ ಮಾನಹರಣ ಮಾಡದೆ ಬಿಡಲಾರೆ.
ಏಯ್, ಸಾಕು ಬಾಯಿ ಮುಚ್ಚೋ ನೀಚ. ಒಂದು ಹೆಣ್ಣಿನ ನಡುವೆ ಈ ರೀತಿ ವರ್ತಿಸ್ತಾ ಇದ್ದಿಲ್ಲ, ನಾಚಿಕೆ ಬರಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ನಾಚಿಕೆ ನಾಚಿಕೆ ಬಿಟ್ಟರೆ ತಾನೇ ನನ್ನ ಆಸೆ ಈಡೇರುವುದು. ನಿನ್ನಂತ ನೂರಾರು ಬಣ್ಣದ ಹೆಣ್ಣುಗಳನ್ನು ಬೇಟೆಯಾಡಿರುವ ಈ ಬಾಬೂರಲಿಗೆ ನಿರಾಸೆ ಮಾಡಬೇಡ. ಬಾಲಲ್ಲ ಪಕ್ಕಕ್ಕೆ.
ಸರಿಯೋ ನೀಚ, ನಿನ್ನ ಪಕ್ಕಕ್ಕೆ ಬಂದು ನಿಲ್ಲೋದಕ್ಕೆ ನಾನೇನು ನೀನು ತಾಳಿ ಕಟ್ಟಿದ ಹೆಂಡತಿನೂ ಅಲ್ಲ, ಅಥವಾ ನೀನು ನನ್ನ ಮದುವೆ ಮಾಡಿಕೊಂಡ ಗಂಡನೂ ಅಲ್ಲ. ನನ್ನ ಕೈ ಹಿಡಿಬೇಕಾದ ಗಂಡ ನನ್ನ ಮನೆಯಲ್ಲಿ ಕುಳಿತಿದ್ದಾನೆ. ಅವನೇನಾದ್ರೂ ಬಂದಿದ್ದೆ ನಿಜವಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪರಿಣಾಮ ಆ ರಾಮಾಯಣದಲ್ಲಿ ಆ ಸೀತೆಯನ್ನು ಹೊತ್ತುಕೊಂಡ ಹೋದ ರಾವಣ, ಆ ರಾಮ ಏನು ಮಾಡಿದ? ಆದರೆ ಅವರಂತೆ ನಿನ್ನನ್ನು ಹೊತ್ತುಕೊಂಡು ಹೋಗುವೆ. ಒಂದು ವೇಳೆ ನಿನ್ನ ಗಂಡ ಬಂದರೆ ಅವನ ರುಂಡವನ್ನು ಚೆಂಡಾಡಿ ಬಿಡುವೆ. ಇವನು ವಿಷನಾಗರ.
ಏ ಹುಚ್ಚ, ಅದೇ ರಾಮಾಯಣದಲ್ಲಿ ರಾವಣನನ್ನು ಕೊಂದಿದ್ದು ಆ ಶ್ರೀರಾಮ ಎನ್ನುವುದು ಮಾತ್ರ ಮರೆಯಬೇಡ. ಒಳ್ಳೆ ಮಾತಿನ ಹೇಳ್ತಾ ಇದ್ದೇನೆ, ಮಾತು ಹೊರಟೋಗ ಇಲ್ಲಿಂದ.
ಹೇಳಿದ ತಕ್ಷಣ ಹೊರಟು ಹೋಗಲು ಒಳ್ಳೆಯದೇನಲ್ಲ. ನನ್ನ ಪ್ರಾಣ ಹೋದರೂ ಸರಿ, ನಿನ್ನ ಮಾನಹರಣ ಮಾಡದೆ ಬಿಡಲಾರೆ. ಬಾರೇ ನನ್ನ ಬಂದು ಹಾಕಿರಿ.
ನನ್ನ ಮಾನಕ್ಕೆ ಕೈ ಹಾಕಿದ್ರೆ ನಿನ್ನ ಕೈಯನ್ನು ಕತ್ತರಿಸಿ ಹಾಕ್ಬಿಡ್ತೇನೆ. ಬಲ ಎಚ್ಚರ.
ಎಚ್ಚರ!
ಎಲ್ಲಿದ್ದಾನೆ ಆ ನಿನ್ನ ರಾಮ? ಎಲ್ಲಿದ್ದಾನೆ ನಿನ್ನ ಲಕ್ಷ್ಮಣ? ಕೂಗೆ ಕರೆ, ನಿನ್ನ ಪ್ರಾಣ ಹೋಗುವ ಮುನ್ನ.
ಒಂದು ಹೆಣ್ಣು ಕೂಗಿದ್ರೆ ಸಾಕು, ಆ ದೇವರೇ ದರಗಿರಲು ಬರ್ತಾನೆ. ಅಂದ ಮೇಲೆ ನಾನು ಕೂಗಿದ್ರೆ ನನ್ನ ಮೈದನ ಬರುವುದಿಲ್ಲವೇ?
ಇನ್ನು ಜೋರಾಗಿ ಕರೆ, ಮುಗಿಯಿತು ನಿನ್ನ ಶೀಲದ ಕತೆ.
ಬೇಡ ಬೇಡ ಲಕ್ಷ್ಮಣ,
ಲೇ ಮೂರ್ಖ, ಅದು ನಿನ್ನಿಂದಲ್ಲ, ನಿಮ್ಮಪ್ಪನಿಂದ ಸಾಧ್ಯವಿಲ್ಲ. ಮೊದಲು ಕೈ ಬಿಡಲೇ ಲುಚ್ಚ.
ಎಲೆ ಬಚ್ಚ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ರುಂಡವನ್ನು ಕೊಚ್ಚಿ ಹಾಕುತ್ತೇನೆ. ನನಗೆ ಬಿಟ್ಟು ಕೊಡಲೇ ನಿನ್ನ ಅತ್ತಿಗೆಯನ್ನು.
ನನ್ನ ಅತ್ತಿಗೆಯನ್ನು ಬಿಟ್ಟುಕೊಳ್ಳಲು ನಿನ್ನ ಹಾಗೆ ತಲೆ ಹಿಡುಕಲಿಲ್ಲ. ಮೊದಲು ನಿನಗೆ ಎಳ್ಳು ನೀರು ಬಿಡುತ್ತೇನೆ. ಬಾರಲೇ ಗಂಡಸರಿಗೆ, ನಿನಗೆ ನರಕದ ದಾರಿ ತೋರಿಸದಿದ್ದರೆ ನನ್ನ ಹೆಸರು ಸಿಂಧೂರ ಲಕ್ಷ್ಮಣನೇ ಅಲ್ಲ.
ಏನೇ ಲಕ್ಷ್ಮಣ,
ಏ ವಜ್ರ,
ನಿನ್ನ ಅತ್ತಿಗೆಗೆ ಸ್ವರ್ಗದ ದಾರಿ ತೋರಿಸುತ್ತೇನೆ, ನಿನಗೆ ನರಕದ ದಾರಿ ತೋರಿಸುತ್ತೇನೆ. ಬಾರಲೇ.
ವಜ್ರಕಾಂತ್, ನನ್ನ ಲೇ ವಜ್ರಕಾಂತ್, ಇದು ಹಣ್ಣ ಹತ್ತಿಗೆರ ಕೈ ತುತ್ತು ತಿಂದು ಈ ದೇಹಕ್ಕೆ ನಿನ್ನಂತ ಕುನ್ನಿಗಳು ಏನು ಮಾಡಲಾರರು.
ಏ ಲಕ್ಷ್ಮಣ,
ಇದು ಕಲ್ಲು ಬಂಡೆ ಕರಗದ ಉಕ್ಕಿನ ಕೋಟೆ. ಮರದಿಂದ ಹತ್ಯೆ ಹಾಡುತ್ತೇನೆ. ಬಾರದೆ
ಬೇಡ ಲಕ್ಷ್ಮಣ, ಬೇಡ. ಇಂಥವನ ಮೇಲೆ ಕೈ ಮಾಡಿ ನೀನ್ ಯಾಕೆ ನಿನ್ನ ಕೈಯನ್ನು ಹೊಲಸು ಮಾಡಿಕೊಳ್ಳುತ್ತೀಯ? ಬೇಡ, ಬಿಟ್ಟು ಬಿಡು. ಇದೊಂದು ಸಾರಿ ಪ್ರಾಣ ಭಿಕ್ಷೆ ಬೇಡಿ ಬಿಟ್ಟು ಬಿಡು ನಾನು ಅಂದ್ರೆ.
ಬುದ್ಧಿಯಲ್ಲಿಂದ ಬರಬೇಕು ಹತ್ತಿಗೆ. ಇವನ ಮೈಯಲ್ಲಿ ಹರಿತಿರುವ ರಕ್ತವಲ್ಲ ಕಾರ್ಕೋಟಕ ವಿಷ. ಇದಕ್ಕೆ ಹಾಲೆರೆಯುವುದು ನಿನ್ನ ನಿಷ್ಫಲ. ಅತ್ತಿಗೆ ಹೇಳು, ಬೇಗನೆ ಹೇಳು ಅತ್ತಿಗೆ, ಇವನ ಕರವನ್ನು ತೆಗೆದು ನಿನ್ನ ಕೊರಳಿಗೆ ಹಾಕುತ್ತೇನೆ.
ಬೇಡ ಮೈದುನ, ಬೇಡ. ಶಾಂತಿಯೇ ನಮಗೆ ಶಕ್ತಿ ಇದ್ದ ಹಾಗೆ ನೋಡಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವುದೇ ನಮ್ಮ ಜಯಮಾನವಾಗಿದೆ. ಬೇಡ, ಇದೊಂದು ಸಾರಿ ಬಿಟ್ಟು ಬಿಡು. ಇವನನ್ನು ಮುಟ್ಟಿ ನಿನ್ನ ಕೈಯನ್ನು ಹೊಲಸು ಮಾಡಿಕೊಳ್ಳಬೇಡ.
ನೋಡಿ ಏನು ನನ್ನ ಅತ್ತಿಗೆ ಗುಣವನ್ನು. ಹೂ ಚೆಲ್ಲಿದವರಿಗೆ ಹೂ ಚೆಲ್ಲುವ ಗುಣದವಳು ನನ್ನ ಅತ್ತಿಗೆ.
ಎಂಥ ಮಹಾಸತಿಯನ್ನು ಕೆಣಕಿ ಕಣ್ಣೀರು ಹಾಕಬೇಡ. ಒಳಗೆ ಇಲ್ಲಿಂದ ಬಂಡ ನನ್ನ ಮಗನೇ.
ಎಲೇ ಲಕ್ಷ್ಮಿಯ,
ಲೇ ವಜ್ರ,
ನಿನ್ನಿಂದ ಬುದ್ಧಿ ಹೇಳಿಸಿಕೊಳ್ಳುವ ಅಗತ್ಯ ನನಗಿಲ್ಲ. ತಕ್ಕ ಸಮಯಕ್ಕೆ ಬಂದು ನನ್ನ ಕಾರ್ಯಕ್ಕೆ ವಿಘ್ನ ತಂದಿರುವೆ. ಎಷ್ಟು ದಿನ ನಿನ್ನತ್ತಿಗೆಯನ್ನು ಕಾಯುತ್ತೀಯೋ ನಾನು ನೋಡುತ್ತೇನೆ. ಇವನು ಗರಡ, ಒಂದು ಬೇರೆ ಕಣ್ಣಿಟ್ಟರ ಮುಗಿಯಿತು. ಖಂಡಿತ ಬೇಟೆ ಆಡೇ ಆಡುತ್ತೇನೆ. This is my challenge.
ಹೋಗಲೇ ಹೋಗ ಬರವ, ಕಾಣಲು ಒಪ್ಪದಿದ್ದರೆ ಕಾಪಾಡಲು ಮೇಲೊಬ್ಬ ಇರ್ತಾರೆ. ನಿನ್ನ ಗೊಡ್ಡ ಬೆದರಿಕೆಗೆ ಬಗ್ಗವನಲ್ಲ ಈ ಲಕ್ಷ್ಮಣ. ಆ ಹೊತ್ತಿಗೆ ಇಲ್ಲಿಗೆ ಏಕೆ ಬಂದಿರಿ?
ನೋಡಪ್ಪ, ನಿನಗೆ ಹಸ್ತಿರ್ಬೇಕು ಅಂತ ಬುತ್ತಿ ತಂದೆ. ಅಷ್ಟರಲ್ಲಿ ಈ ಪಾಪಿ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟೆ. ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದ ದೇವರು ನೀನು. ನೋಡು ಮೈದನ, ಈ ನಿನ್ನ ಋಣವನ್ನು ನಾನು ಹೇಗೆ ತೀರಿಸಲಿ?
ಹಾಗೆನ್ನ ಬೇಡ ಹತ್ತಿಗೆ, ಹಾಗೆನ್ನ ಬೇಡ ಅತ್ತಿಗೆ, ನಿಮ್ಮ ಕಾಲಿಗೆ ಬೀಳುತ್ತೇನೆ. ನೀವು ಬೆಳೆಸಿದ ಹಸುಗೂಸು ನಾನು. ನಿಮ್ಮ ರಕ್ಷಣೆಯೇ ನನ್ನ ನಿತ್ಯ ಕರ್ತವ್ಯ. ಆ ಹತ್ತಿಗೆ ಮನೆಗೆ ನಡೀರಿ, ಅಣ್ಣ ನಮ್ಮ ದಾರಿ ಕಾಯ್ತಾ ಇರ್ತಾನೆ.
ನಡೆಯಪ್ಪ.